ಈ ತರ ಹಳೆದೆಲ್ಲ ಏನು ಹೇಳ್ದಾಗ ಹಂಗೆ ಮೂಡ್ ಬರ್ಸ್ಬೇಕು, ಹಂಗೆ ನಿನ್ ಕಡೆ ಕೇಳ್ಕೊಂಡ್ ನೋಡೋಣ, ಅವಾಗ ಒಪ್ಕೊಂತೀನಿ ನೀನ್ ನಿಜವಾಗ್ಲೂ ಆ ಡ್ಯಾಶ್ ಅಂತ.
ಹೌದಾ? ಹಾಂ, ಹೌದಾ? Challenge accepted.
ಹೌದು, ಚಾಲೆಂಜ್ ಅಂತ ಏನಿಲ್ಲ, ಹೇಳಿದ್ದು ಹಳೆದನ್ನೇ ನೆನ್ಪಿಸಿದ್ರೆ ಅದೆಲ್ಲ ನೆನಪಾಗಿ ಫುಲ್ಲು ಕೋಳಿ ಹೀಟಿಗೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಹ್ಮ್
ಚಿನ್ನಿ
ಹ್ಮ್
ಚಿನ್ನಿ,
ನೀನ್ ಹೇಳು.
ಮ್ಯಾಂಗೋ ಯಾಕೆ ಅಷ್ಟೊಂದು ಕರಿತೈತೆ ನನ್ನ?
ಹ್ಮ್, ಸರಿ.
ಹ್ಞೂ
ಇವಾಗ ಮತ್ತೆ ಸಮಾಚಾರ?
ಹೇಳು, ಯಾಕೆ ನನ್ನನ್ನು ಕರೀತಾವೆ?
ಹ್ಮ್ ಬಂದ್ ತಿನ್ಲಿ ಅಂತ.
ತಿನ್ಲಾ ಒಂದು?
ಹ್ಮ್
ಒಂದು ಕೈಯಲ್ಲಿ ಒಂದು ಮ್ಯಾಂಗೋ ಇಟ್ಕೊತೀನಿ, ಒಂದು ಕೈ ಒಂದು ಮ್ಯಾಂಗೋ ತಗೊಂಡು.
ಅರ್ಧ ಕೆಜಿ ತರ್ಲಾ, ಕಾಲ್ ಕೆಜಿ ತರ್ಲಾ?
ಏನು ನೀನು ತರಬೇಡ ಚಿನ್ನಿ,
ಹ್ಮ್
ನಾನೇ ತಗೋತೀನಿ.
ಹ್ಮ್
ನೀನೊಂಥರ ಮಾವಿನ ಮರ ಇದ್ದಂಗೆ,
ಹ್ಮ್ ನೀನು?
ನಾನು ಮಾವಿನ ಹಣ್ಣು ತಿನ್ನೋಕೆ ಬಂದಿರೋನು,
ಹ್ಮ್ ಹಾಗಾದ್ರೆ ನಾನೊಂದು ಮಾವಿನ ಮರ ಅಷ್ಟೇ, ಮಾವಿನ ಹಣ್ಣು ಆ ಮರದಲ್ಲಿ ಬಿಟ್ಟಿರೋ ಹಣ್ಣು ನನ್ನ ಹತ್ರ ತಿನ್ನೋಷ್ಟವರೆಗೂ ತಿಂದು ಇನ್ನೊಂದ್ ಮರದ ಹತ್ರ ಇನ್ನೊಂದ್ ಮಾವಿನ ಹಣ್ಣು ತಿಂತೀಯ.
ನೀನು ಹಣ್ಣು. ಹ್ಞೂ ಹ್ಞೂ ನೀನು ಮರ ಇಲ್ಲ ಬೇಬಿ. ಏಯ್, ನೀನು ಮರ,
ಹ್ಮ್
ಮರದಲ್ಲಿರೋ ಹಣ್ಣಲ್ಲ,
ಹ್ಮ್
ನೀನು ಮರ ಬೇಬಿ. ನಿನ್ನ ಒಳಗಡೆ ಮಾವಿನ ಮರ ಎರಡೇ ಎರಡು ಮ್ಯಾಂಗೋ ಬಿಟ್ಟಿದೆ.
ಹ್ಮ್ ನನ್ನ ಒಳಗಡೆ ನನ್ ತಮ್ಮ ಇದ್ದಾನೆ.
ಹಾಂ,
ಹ್ಮ್
ಏನು ಏನಂದೆ?
ಏನಿಲ್ಲ.
ಹಾಂ,
ಹ್ಮ್
ಆ ಎರಡು ಮ್ಯಾಂಗೋದಲ್ಲಿ ಒಂದು ಮ್ಯಾಂಗೋನ ನನ್ನ ಕೈಲಿ ಇಟ್ಕೊತೀನಿ,
ಹ್ಮ್
ಇನ್ನೊಂದು ಮ್ಯಾಂಗೋನ ತಿನ್ನೋಕೆ ಸ್ಟಾರ್ಟ್ ಮಾಡ್ತೀನಿ ತಿನ್ನೋಕೆ ಸ್ಟಾರ್ಟ್ ಮಾಡ್ತೀನಿ.
ಇನ್ನೊಂದ್ ಮಗನ? ಹ್ಮ್
ಹ್ಞೂ
ಆಮೇಲೆ?
ಆಮೇಲೆ
ಹ್ಮ್
ತಿಂದಾದಮೇಲೆ ಎಲ್ಲ ಫುಲ್ ಇದಾಗಿರುತ್ತಲ್ಲ ಬಾಯಿ,
ಹ್ಮ್
ಅದನ್ನು ಕ್ಲೀನ್ ಮಾಡ್ತೀನಿ.
ಹ್ಮ್ ಅಷ್ಟೇನಾ?
ಅಷ್ಟೇ ಅಲ್ಲ, ಅಷ್ಟಾದಮೇಲೆ ನನ್ನ ಬೇಬಿನೇ ಎಲ್ಲನೂ ಮಾಡ್ತಾಳೆ.
ಹ್ಮ್
ನೀನೇ ಏನೂ ಮಾಡಲ್ಲ. ನನ್ನ ನನ್ನ ಹೆಂಡತಿ ಹಂಗಲ್ಲಪ್ಪ.
ಥು, ಹೋಗು ನೀನು, ಸರಿ ಇಲ್ಲ.
ಯಾಕೆ?
ಅಮಾಯಕ ಥರ ಇದೀನಿ ಅಂತ ಅಂದ್ಬಿಟ್ಟು ಇಷ್ಟೊಂದೆಲ್ಲ ಮಾಡಬಾರ್ದು.
ನಾನು ಇನ್ನೂ ಮಾಡಿಲ್ಲ ಬೇಬಿ, ಮಾಡೋಕ್ಕೆ ಬರ್ತಾಯಿದ್ದೀನಿ.
ಹ್ಮ್. I love you ಕಣೋ.
ಲವ್ you to ಕಣೆ.
ಹ್ಮ್, ಯಾವಾಗ ಬರ್ತೀಯ?
ಇವಾಗ ಬಂದಿದ್ದೀನಿ ಅಂತ ಅನ್ಕೊ.
ಹ್ಮ್, ಎಲ್ಲಾರು ನಿನ್ನ ನಿನ್ ದಾರಿಗೆ ಕರ್ಕೊಬಿಡ್ತೀಯ ಅಲ್ವಾ?
ನೀನೇ ಹೇಳ್ದಲ್ಲ ಬೇಬಿ, ಹಳೇದನ್ನು ಬಿಟ್ಟು ಹೊಸದ್ರಲ್ಲಿ ಕರಿ ಅಂತ.
ಹ್ಮ್, ನನಗೆ ನೀನು ರಸಿಕರ ರಾಜ ಅಂತ ಗೊತ್ತಿದ್ರು ಕೂಡ
ಹ್ಞೂ ಹಾಂ
ನಾನ್ ಹೋಗಿ ಹೋಗಿ ನಿಂಗೆನೆ ಚಾಲೆಂಜ್ ಆಗ್ತೀನಲ್ಲ, ನನಗ್ ಬುದ್ಧಿ ಇಲ್ಲ ಫಸ್ಟ್.
ಏನು ಗೊತ್ತಾ ಬೇಬಿ?
ಇವಾಗ ನಂಗೆ ಅವೆಲ್ಲ ಗೊತ್ತಿಲ್ಲ, ವಿಡಿಯೋ ಕಾಲ್ ಮಾಡು ಅಷ್ಟೆ.
ಹ್ಞೂ ಸರಿ, ಹಂಗೆ ಟರ್ನ್.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಅಮರ್ನಾಥ್ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ. ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಆರು ಮೂರು ಐದು ಆರು ನಾಲ್ಕು ಏಳು.